ಗಾಂಜಾ ಮಾರಾಟ ಮಾಡುತ್ತಿದ್ದ ಆರು ಜನರನ್ನು ಬಂಧಿಸುವಲ್ಲಿ ಗಂಗಾವತಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ದಿನಾಂಕ ಹದಿನಾರರಂದು ಚಿಕ್ಕ ಜಂತಕಲ್ ಗ್ರಾಮದ ಮಾರಮ್ಮ ದೇವಸ್ಥಾನದ ಬಳಿ ಗಾಂಜಾ ಮಾರಾಟ ಮಾಡಲು ಬಂದಿದ್ದವರ ಮೇಲೆ ದಾಳಿ ಮಾಡಿದ ಪೊಲೀಸರು ನಾಲ್ವರನ್ನ ವಶಕ್ಕೆ ಪಡೆದುಕೊಂಡು ಅವರಿಂದ ಎರಡು ಪಾಯಿಂಟ್ ಎಂಟು ಲಕ್ಷ ಮೌಲ್ಯದ ಗಾಂಜಾವನ್ನು ವಶಪಡಿಸಿಕೊಂಡಿದ್ದಾರೆ. ಗೋಪಾಲ ಲಕ್ಷ್ಮಣ್ ವಾಲ್ಮೀಕಿ, ಧರ್ಮಾವರಂ ಗೇಟ್, ಗುಂತಕಲ್ ಹಾಗೂ ಮೂವತ್ತೊಂದು ವರ್ಷದ ಮುಸ್ ಮಸ್ತಾನ್ ತಂದೆ ಹೊನ್ನೂರು, ಧರ್ಮಾವರಂ ಗೇಟ್, ಗುಂತಕಲ್ ಹಾಗೂ ಇಪ್ಪತ್ತ್ಮೂರು ವರ್ಷದ ಶೇಖ್ ಮೆಹಬೂಬ್ ಪಾಷಾ ಶೇಖ್ ಗುಲಾಂ, ಗುಂತಕಲ್ ಹಾಗೂ ಇಪ್ಪತ್ ಮೂವತ್ತೊಂಬತ್ತು ವರ್ಷ ಶೇಖರ್ ತಂದೆ ಚನ್ನಪ್ಪ ಮಲ್ಲಶೆಟ್ಟಿ, ಭಾಗ್ಯನಗರ ಸೈಲೆನ್ಸ್ ಸ್ಕೂಲ್ ಹತ್ತಿರ, ಗುಂತಕಲ್. ಕಾರ್ ನಂಬರ್ ಎಪಿ ನಲವತ್ತು ಇ ಕೆ ಏಳು ಸೊನ್ನೆ ಮೂರು ಒಂದರಲ್ಲಿ ಬ್ಯಾಗಿನಲ್ಲಿ ಎರಡು ಲಕ್ಷ ಎಂಬತ್ತು ಸಾವಿರ ಮೌಲ್ಯದ ಐದು ಕೆಜಿ ಏಳ್ನೂರ ಎಪ್ಪತ್ತು ಗ್ರಾಂ ಗಾಂಜಾ ದೊರೆತಿದ್ದು, ಗಾಂಜಾ ಮತ್ತು ಕಾರ್ ವಾಹನವನ್ನು ವಶಪಡಿಸಿಕೊಂಡು ಪ್ರಕರಣ ದಾಖಲಿಸಲಾಗಿದೆ.